ಭಾರತ ದೇಶದಲ್ಲಿ ಈ ಮಾಂಸಾಹಾರ ಬೇಕಾ ಬೇಡವಾ, ಸಸ್ಯಾಹಾರನೇ ಇರಬೇಕಾ ಅಂತ ಅನ್ನುವಷ್ಟು ಚರ್ಚೆ ಬಹುಶಃ ಪ್ರಪಂಚದ ಬೇರೆ ಯಾವ ದೇಶದಲ್ಲೂ ಆಗೋದಿಲ್ಲ ಅಂತ ಅನಿಸುತ್ತೆ. ನಮ್ಮ ಭಾರತೀಯ ಆಹಾರ ಸಂಸ್ಕೃತಿಯಲ್ಲಿ ಮಾಂಸವನ್ನು ಬೇಡ ಅಂತ ಎಲ್ಲೂ ಹೇಳೋದೇ ಇಲ್ಲ. ಮಾಂಸಕ್ಕೆ ಅದರದೇ ಆದಂತಹ ಒಂದು ಸ್ಥಾನ ಇದೆ. ಆದರೆ ಅದು ಎಲ್ಲಿ, ಹೇಗೆ, ಯಾವಾಗ ಅಂತ ಅನ್ನುವ ವಿಷಯದ ಬಗ್ಗೆ ನಾವು ವೈಜ್ಞಾನಿಕವಾಗಿ ಚರ್ಚೆ ಮಾಡಬೇಕೇ ವಿನಃ ಇಲ್ಲಿ ಪ್ರತಿಷ್ಠೆ ಬರಬಾರ್ದು. ನನ್ನದು ನಿನ್ನದು, ನಿನ್ನದು ಹೆಚ್ಚು ನನ್ನದು ಹೆಚ್ಚು ಅನ್ನುವ ಪ್ರತಿಷ್ಠೆಯನ್ನು ಪಕ್ಕಕ್ಕೆ ಇಟ್ಟು ವೈಜ್ಞಾನಿಕವಾಗಿ ನಾವು ಚರ್ಚೆ ಮಾಡೋಣ. ಇತ್ತೀಚೆಗೆ ಏನು ನಡೀತಾ ಇದೆ ಚರ್ಚೆ ಅಂತ ಹೇಳಿದ್ರೆ, ಸಾರ್ವಜನಿಕರ ಜಾಗದಲ್ಲಿ ಅಂದರೆ ಸಾವಿರಾರು ಜನ, ಲಕ್ಷಾಂತರ ಜನ ಸೇರುವಂತಹ ಸಮ್ಮೇಳನಗಳಿರ್ಬಹುದು, ಜಾತ್ರೆಗಳು ಇರಬಹುದು, ಅಥವಾ ಇನ್ನು ಯಾವುದೇ ಒಂದು ಸಂದರ್ಭ ಇದ್ದಿರಬಹುದು. ಇಲ್ಲಿ ಮಾಂಸಾಹಾರವನ್ನು ಬೇಡ ಅಂತ ಹೇಳೋದು ಕೂಡ ನಡೀತಾ ಇದೆ. ಯಾಕೆ ಬೇಡ ಅಂತ ಹೇಳ್ತಾ ಇದ್ದಾರೆ? ಮಾಂಸಾಹಾರದ ಮೇಲೆ ಏನಾದರೂ ದ್ವೇಷನ? ಅಲ್ಲ, ಅದಕ್ಕೆ ಒಂದು ಬಲವಾದ ಕಾರಣ ಇದೆ. ಏನಿರಬಹುದು ಈ ಬಲವಾದ ಕಾರಣ? ಪ್ರತಿಷ್ಠೆಯನ್ನು ಪಕ್ಕಕ್ಕೆ ಇಟ್ಟು ನಾವು ಇದರ ಬಗ್ಗೆ ಇವತ್ತು ನೋಡೋಣ. ಈಗ ಸಾವಿರಾರು ಜನ ಸೇರ್ತಾರೆ ಒಂದು ಜಾಗದಲ್ಲಿ, ಅಲ್ಲಿ ಅವ್ರಿಗೆ ಊಟ ಕೊಡ್ತೀವಿ ಅಂತ ಅಂದಾಗ ಅಲ್ಲಿ ಬಯಲು ಅಡುಗೆ ಮನೆ ಇರುತ್ತೆ ಅಥವಾ ಟೆಂಪ್ರರಿ ಅಡುಗೆ ಮನೆಗಳಂದರೆ ಒಂದು ಶೆಡ್ಡಿನ ಕೆಳಗಡೆ ಬೇರ್ ಮಿನಿಮಮ್ ರಿಕ್ವೈರ್ಮೆಂಟ್ ಏನಿದೆ ಅದನ್ನು ಇಟ್ಕೊಂಡು ಬಯಲು ಜಾಗಗಳಲ್ಲಿ ಅಡುಗೆ ಮನೆಗಳನ್ನು ಮಾಡ್ತೀವಿ. ಇಂಥ ಜಾಗಗಳಲ್ಲಿ ನೀವು ಮಾಂಸವನ್ನು, ಅಂದರೆ KG ಗಟ್ಟಲೆ ಮಾಂಸವನ್ನು ನೀವು ತೆಗೆದುಕೊಂಡು ಬಂದು ಅಡುಗೆ ಮಾಡ್ತೀನಿ ಅಂತ ಅಂದಾಗ ಆರೋಗ್ಯದ ತೊಂದರೆಗಳು ಕಂಡುಕೊಳ್ಳುತ್ತೆ. ಅನೇಕ ಅನೇಕ ಉದಾಹರಣೆಗಳಿದೆ. ಸಾವಿರಾರು ಜನಗಳು ಫುಡ್ ಪಾಯ್ಸನ್ನಲ್ಲಿ ಸತ್ತಿರೋದನ್ನು ಕೂಡ ನಮಗೆ ನೀವು ಗೂಗಲ್ ನೋಡಿದರೂ ಕೂಡ ನಿಮಗೆ ಇಂಥದ್ದು ಇನ್ಫಾರ್ಮೇಷನ್ನು ಸಿಗತ್ತೆ. ಈಗ ಏನು ಸಮಸ್ಯೆ ಏನು? ಸಾರ್ವಜನಿಕರ ಜಾಗದಲ್ಲಿ ಈ ಥರ ದಿಢೀರ್ ಅಡುಗೆ ಮನೆಗಳಲ್ಲಿ ಮಾಂಸಾಹಾರ ಮಾಡೋದ್ರಿಂದ ಏನು ಆರೋಗ್ಯಕ್ಕೆ ತೊಂದರೆ ಆಗತ್ತೆ ಅಂತ ಅನ್ನೋದನ್ನು ನೋಡೋಣ. ಈ ಥರ ನೀವು ಓಪನ್ ಆಗಿ ಅಡುಗೆ ಮಾಡಿದ್ರೆ ಸಸ್ಯಾಹಾರಗಳಿಂದ ಸಸ್ಯಗಳ ಕಂಟ್ಯಾಮಿನೇಷನ್ ಆಗೋದಿಲ್ವಾ, ಅದರಿಂದ ಕಾಯಿಲೆ ಬರಲ್ವಾ ಅಂದರೆ ಬರುತ್ತೆ ನಿಜ. ಆದರೆ ನಾವೀಗ ಕಂಪೇರ್ ಮಾಡಿ ನೋಡೋಣ. ಮಾಂಸ ಹೇಗೆ ಅಂತ ಹೇಳಿದ್ರೆ ಅತ್ಯಂತ ಮಡಿಯಿಂದ ನೀವು ಮಾಂಸದ ಅಡುಗೆಯನ್ನು ಮಾಡಬೇಕಾಗತ್ತೆ. ಮಡಿಯನ್ನು ನೀವು ಕಡಿಮೆ ಮಾಡಿದಿ ಅಂತಂದರೆ ಮಾಂಸಾಹಾರದಿಂದ ಹೆಚ್ಚು ಫುಡ್ ಪಾಯ್ಸನ್ ಆಗುತ್ತೆ. ಈಗ ನೋಡಿ, ಮಡಿ ಹೇಗೆ ಮಾಡಬೇಕು? ಮಾಂಸ ಅಡುಗೆ ಮಾಡುವವನಿಗೆ ಹೆಚ್ಚು ಮಡಿ ಇರಬೇಕು, ಅಂದರೆ ಅವನು ತುಂಬ ಶುಚಿಯಾಗಿ ಇರಬೇಕು. ಇಲ್ಲಿ ತನ್ನ ಕೈಯನ್ನು ಶುಚಿ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಇವರ ದೇಹದಲ್ಲಿ ಇರುವಂತಹ ಉಗುರಿನ ಸಂದುಗಳಲ್ಲಿ ಇರುವಂತಹ ರೋಗಾಣುಗಳು ಸಸ್ಯದ ಮೂಲಕ ಹಬ್ಬೋದಕ್ಕಿಂತ ಮಾಂಸದ ಮೂಲಕ ಬಹಳ ಬೇಗ ಹಬ್ಬತ್ತೆ. ಅಂದರೆ ಇನ್ನೊಬ್ಬರಿಗೆ ಅದನ್ನು ಅವರು ಸಾಂಕ್ರಾಮಿಕವಾಗಿ ಅದನ್ನು ಇನ್ನೊಬ್ಬರಿಗೆ ರವಾನೆ ಮಾಡ್ತಾರೆ ಈ ಕೀಟಾಣುಗಳನ್ನು. ಎರಡನೇದು, ಇದಕ್ಕಾಗಿ ಏನು ಪ್ರಿವೆನ್ಷನ್ನು, ಪ್ರತಿಯೊಬ್ಬರು ಗ್ಲೌಸ್ಗಳನ್ನ ಹಾಕ್ಕೊಂಡಿರಬೇಕು. ಆ ಗ್ಲೌಸನ್ನು ಹಾಕ್ಕೊಂಡು ಇವರು ಅದನ್ನು ಕತ್ತರಿಸೋದು ಮಾಡೋದು ಮಾಡಬೇಕು. ಆಯ್ತಪ್ಪ, ಗ್ಲೌಸು ಹಾಕ್ಕೊಂಡ್ರು ಅಂತ ಇಟ್ಕೊಳ್ಳೋಣ. ಈ ದಿಢೀರ್ ಜಾಗಗಳಲ್ಲಿ ನಾನೀಗ ಮಾತಾಡ್ತಾ ಇರೋದು ಮನೆಯಲ್ಲಿ ಮಾಡುವಂತಹ ಮಾಂಸ ಅಥವಾ ಹೋಟೆಲ್ಗಳಲ್ಲಿ, ಸ್ಟಾರ್ ಹೋಟೆಲಲ್ಲಿ ನಾನು ಮಾತಾಡ್ತಾ ಇಲ್ಲ. ಸಾರ್ವಜನಿಕ ಅಡುಗೆ ಮನೆಗಳಲ್ಲಿ, ಅಂದರೆ ದೊಡ್ಡ ದೊಡ್ಡ ಬಯಲು ಅಡುಗೆ ಮನೆಗಳಲ್ಲಿ ಮಾಡುವಂಥ ವಿಷಯ ನಾನು ಮಾತಾಡ್ತಾ ಇದ್ದೀನಿ. ಆಯಿತು, ಗ್ಲೌಸು ಹಾಕ್ಕೊಂಡ್ರು ಅಂತಲೇ ಇಟ್ಕೊಳ್ಳೋಣ. ಗ್ಲೌಸ್ ಹಾಕ್ಕೊಂಡು ಇಟ್ಕೊಂಡ್ರೆ ಎಲ್ಲಿ ಕಟ್ ಮಾಡ್ತೀರಾ ಅಂತ ಜಾಗದಲ್ಲಿ ಮಾಂಸವನ್ನು ಯಾವಾಗ್ಲೂ ಸ್ಟೀಲ್ ಸರ್ಫೇಸ್ ಮೇಲೆ, ಅಂದರೆ ಸ್ಟೀಲಿನ ಟೇಬಲ್ ಮೇಲೋ ಅಥವಾ ತುಂಬ ಸ್ಮೂತಾಗಿರುವಂಥ ಜಾಗದ ಮೇಲೆ ಮಾಂಸವನ್ನು ಇಟ್ಟು ಕತ್ತರಿಸ್ಬೇಕಾಗಿ ಬರುತ್ತೆ. ಇಲ್ಲ ಅದೂ ಮಾಡಿದ್ವಿ ಅಂತಲೇ ಇಟ್ಕೊಳ್ಳೋಣ. ಮಾಂಸವನ್ನು ಯಾವಾಗ್ಲೂ ಶೀತಲವಾಗಿರೋ, ಅಂದರೆ ರೆಫ್ರಿಜಿರೇಟರಲ್ಲಿ ಇಟ್ಟಿರಬೇಕು, ರೆಫ್ರಿಜಿರೇಷನ್ ಆಗಿರಬೇಕು, ಅಥವಾ ನಮ್ಮ ರೂಮು ಏರ್ ಕಂಡೀಷನ್ಡ್ ಆಗಿರಬೇಕು, ತಣ್ಣಗಿರಬೇಕು ಕೋಣೆಯ ಜಾಗ. ಅಂಥ ಜಾಗದಲ್ಲಿ ಮಾತ್ರ ಮಾಂಸವನ್ನು ನಾವು ಕಟ್ ಮಾಡಬೇಕಾಗಿ ಬರುತ್ತೆ. ಇದು ಸಾಧ್ಯನಾ? ಸಾರ್ವಜನಿಕರಿಗಾಗಿ ಅಂತ ಮಾಡುವ ಬಯಲು ಅಡುಗೆ ಮನೆಗಳಲ್ಲಿ, ದಿಢೀರ್ ಅಡುಗೆ ಮನೆಗಳಲ್ಲಿ ಈ ತರಹದ ವ್ಯವಸ್ಥೆ ಮಾಡಲಿಕ್ಕೆ ಸಾಧ್ಯವಾಗುತ್ತಾ? ಈಗ ಏನಾಗುತ್ತೆ, ಈ ಪ್ರಾಣಿಗಳಲ್ಲಿ ಹೀಗೆ ಹೊರಗಡೆಗೆ ಎಕ್ಸ್ಪೋಸ್ ಆದಾಗ ಅದರಲ್ಲಿ ಬೇಗ ಬೇಗ ಕ್ರಿಮಿಕೀಟಗಳು, ಅಂದರೆ ರೋಗವನ್ನು ಉತ್ಪತ್ತಿ ಮಾಡುವಂತಹ ಬ್ಯಾಕ್ಟೀರಿಯಾ ಇರ್ಬೋದು, ಮೋಲ್ಡ್ಸ್ ಇರ್ಬೋದು, ಈಸ್ಟ್ ಇರ್ಬೋದು, ಇವುಗಳು ಎಲ್ಲವೂ ಸೇರಿಕೊಂಡು ಆಹಾರವನ್ನು ಕೆಡಿಸಿ ಕಾಯಿಲೆಯನ್ನು ಉಂಟು ಮಾಡುತ್ತೆ. ಸಸ್ಯಗಳಲ್ಲಿ ಇಷ್ಟೊಂದು ಭಯ ಪಡಬೇಕಾಗಿರುವಂಥ ವಿಷಯ ಇಲ್ಲ. ಕಾರಣ ಏನು ಗೊತ್ತಾ? ಸಸ್ಯಗಳು ಪ್ರತಿಯೊಂದೊಂದು ತರಕಾರಿ ಇರ್ಬೋದು, ಹೂವು ಇರಬಹುದು, ಧಾನ್ಯಗಳಿರಬಹುದು, ಅದು ಎಲ್ಲವೂ ತನ್ನನ್ನು ಪ್ರತಿ ದಿವಸವೂ ಗಾಳಿಗೆ, ಬಿಸಿಲಿಗೆ, ಮಳೆಗೆ ತನ್ನನ್ನು ಒಡ್ಡಿಕೊಂಡಿರುತ್ತೆ. ಹಾಗೆ ತನ್ನನ್ನು ನಿರಂತರವಾಗಿ ಒಡ್ಡಿಕೊಂಡಿರೋದ್ರಿಂದ ಅದರಿಂದ ಹೇಗೆ ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು ಅಂತ ಹೇಳಿ ದೇವರ ಸೃಷ್ಟಿಯಲ್ಲೇ ಅವುಗಳಲ್ಲಿ ಹೆಚ್ಚಾಗಿ ಫ್ರೀ ರ್ಯಾಡಿಕಲ್ಸನ್ನು ದೇವರು ಸೃಷ್ಟಿ ಮಾಡಿ ಇಟ್ಟಿದ್ದಾನೆ. ಆದರೆ ಪ್ರಾಣಿಗಳ ಈ ಮಾಂಸ, ನಾವೇನು ಮನುಷ್ಯ ತಿಂತಾ ಇದ್ದಾನೆ, ಈ ಮಾಂಸ ಇರ್ಬೋದು ಅಥವಾ ಅದರದ್ದು ರಕ್ತ ಇರ್ಬೋದು ಅಥವಾ ಇನ್ನು ಯಾವುದೇ ಪ್ರಾಣಿಯ ಒಂದು ಉಪಯುಕ್ತವಾಗಿರುವಂತಹ ಒಂದೊಂದು ಸೇವನೆ ಮಾಡ್ತೀವಿ ಅಂತಂದರೆ ಅದು ಸಸ್ಯಗಳ ಹಾಗೆ ಗಾಳಿಗಾಗಲಿ, ಬಿಸಿಲಿಗಾಗಲಿ, ಮಳೆಗಾಗಲಿ ಎಕ್ಸ್ಪೋಸ್ ಆಗಿರೋದಿಲ್ಲ. ಅದು ಯಾವಾಗಲೂ ಒಂದು ರಕ್ಷಣೆಯ, ಅಂದರೆ ಒಂದು ರಕ್ಷಾ ಕವಚದ ಒಳಗಡೆ ಅದು ಯಾವಾಗಲೂ ಇರುತ್ತೆ. ರಕ್ಷಾ ಕವಚದಲ್ಲಿ ಒಳಗಡೆ ಇರುವ ಇದನ್ನು ಒಂದೇ ಸತಿ ಹೊರಗೆ ತೆಗೆದಾಗ ಇದು ಗಾಳಿ, ಬಿಸಿಲು ಇದಕ್ಕೆ ಎಕ್ಸ್ಪೋಸ್ ಆಗಿ ತುಂಬ ಬೇಗ ಬ್ಯಾಕ್ಟೀರಿಯಾಗಳು ಇದರಲ್ಲಿ ಹರಡುತ್ತೆ. ಎರಡನೇದು ಏನಾಗುತ್ತೆ ಅಂತ ಹೇಳಿದ್ರೆ, ಈ ಪ್ರಾಣಿಗಳಲ್ಲಿ ಇರುವಂತಹ ಈ ಕೊಬ್ಬಿದೆಯಲ್ಲ, ನೀವು ಕಡಿದ ತಕ್ಷಣ ಏನಾಗುತ್ತೆ ಅಂತ ಹೇಳಿದ್ರೆ ರ್ಯಾನ್ಸಿಡ್ ಆಗುತ್ತೆ, ಬೇಗ ಆಕ್ಸಿಡೈಸ್ ಆಗುತ್ತೆ. ಬೇಗ ಬೇಗ ಆಕ್ಸಿಡೈಸ್ ಆಗ್ತಿದ್ದಂಗೆ ಅದರೊಳಗೆ ಹೆಚ್ಚು ಹೆಚ್ಚು ವಿಷಾಣುಗಳು ಉತ್ಪತ್ತಿ ಆಗುತ್ತೆ, ಪರಾಕ್ಸಿಡೇಸ್ಗಳ ಉತ್ಪತ್ತಿ ಆಗುತ್ತೆ. ಇದನ್ನು ಸ್ವೀಕರಿಸಿದಾಗ ನಮಗೆ ವಿಪರೀತವಾದಂತಹ ತೊಂದರೆಗಳು ಕಾಣುತ್ತೆ. ಇವುಗಳು ಎಲ್ಲವೂ ಸಾರ್ವಜನಿಕ ಅಡುಗೆ ಮನೆಗಳಲ್ಲಿ, ದೊಡ್ಡ ದೊಡ್ಡ ಜಾಗಗಳಲ್ಲಿ ಇದನ್ನು ನಿಭಾಯಿಸೋದಕ್ಕೆ ಅತ್ಯಂತ ಕಷ್ಟಕರವಾಗಿರುವಂತಹ ವಿಷಯ. ಸಾವಿರಾರು ಜನ ಅಡುಗೆಯವ್ರನ್ನ ನೀವು ಕರ್ಕೊಂಡು ಬಂದಾಗ ಅವನಿಗೆ ಏನು ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಡಿಸಾರ್ಡರ್ ಇದೆಯಾ, ವಾಂತಿ ಇದೆಯಾ, ಬೇದಿ ಇದೆಯಾ ಅಂತ ಯಾರೂ ಪರೀಕ್ಷೆ ಮಾಡಲ್ಲ 2 ದಿವಸದ ಮಟ್ಟಿಗೆ ಆಗುವಂತಹ ಇಂತಹ ಒಂದು ಜಾತ್ರೆಗಳಲ್ಲಿ. ಅವಾಗೇನಾಗುತ್ತೆ, ಅವನಿಗೆ ಕಾಯಿಲೆ ಇದೆ ಅಂತಂದಾಗ ಒಂದು ಕೈಯಿಂದ ಕಾಯಿಲೆ ಇಲ್ಲದೆ ಇದ್ದರೂ ಉಗುರಿಂದ ಬರೋದು ಬರುತ್ತೆ. ಇನ್ನು ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಡಿಸಾರ್ಡರು ಅಡುಗೆ ಮಾಡೋನಿಗೆ ಅಥವಾ ಫುಡ್ ಹ್ಯಾಂಡ್ಲರ್ಗೆ ಇದೆ ಅಂತಂದರೆ ಅದು ಕೂಡ ಜಾಸ್ತಿ ಆಗುತ್ತೆ. ಇದು ಇಷ್ಟೇ ಅಲ್ಲ ನೋಡಿ, ಮಾಂಸವನ್ನು ತುಂಬ ಸುಲಭವಾಗಿ ಜಾಸ್ತಿ ಪ್ರಮಾಣದಲ್ಲಿ ನೀವು ಅದನ್ನು ತೆಗೆದುಕೊಂಡಾಗ ಮನುಷ್ಯನಿಗೆ ಮೋಸ ಮಾಡುವಂತಹ ಮಾರುಕಟ್ಟೆ ಇದೆ, ಮಾರಾಟ ಮಾಡೋರು ಇದ್ದಾರೆ. ಇಷ್ಟೊಂದು ಪ್ರಮಾಣದಲ್ಲಿ ಮಾಂಸವನ್ನು ಒಂದು ಕಡೆಗೆ ಇಟ್ಟು ಅಡುಗೆ ಮಾಡ್ತಾರೆ ಅಂತ ಹೇಳಿದರೆ ಅದರೊಳಗೆ ಗೊತ್ತಿಲ್ಲದೇನೆ ನಾಯಿ ಮಾಂಸನೂ ಸೇರಿಸ್ಬೋದು, ಬೆಕ್ಕಿನ ಮಾಂಸವನ್ನು ಸೇರಿಸ್ಬೋದು. ಇತ್ತೀಚೆಗೆ ನಾವೇ ನೋಡಿದ್ವಿ, ರೈಲ್ವೆ ಸ್ಟೇಷನ್ನಲ್ಲಿ ರಾಜಸ್ಥಾನಿಂದ ಬಂದಂತಹ ಮಾಂಸದಲ್ಲಿ ಏನೇನೆಲ್ಲ ಇತ್ತು ಅಂತ ನಾವು ನೋಡಿದ್ವಿ. ಹಾಗೆ ಇಷ್ಟೊಂದು ಜನಕ್ಕೆ ಮಾಡಿದಾಗ ಅದಕ್ಕೆ ಅಂತಲೇ ಒಬ್ಬರು ನಿಂತ್ಕೊಂಡು ಒಬ್ಬರು ಪರೀಕ್ಷೆ ಮಾಡೋಕ್ಕೆ ಸಾಧ್ಯನ? ಸಸ್ಯವನ್ನು ಎಲ್ಲರೂ ತಿಂತಾರೆ. ಹಾಗಾಗಿ ಇಂತಹ ಜಾಗಗಳಲ್ಲಿ ಮಾಂಸಾಹಾರವನ್ನು ವರ್ಜ್ಯ ಮಾಡೋದು ಹೆಚ್ಚು ನ್ಯಾಯ ಅಂತ ಅನಿಸೋದಿಲ್ವ? ಮಾಂಸಾಹಾರಗಳಿಂದ ಬೇಗ ಬೇಗ ಕಾಯಿಲೆಗಳು ಬರುತ್ತೆ. ನಾನು ದೀರ್ಘಕಾಲ ಮಾಂಸ ಸೇವಿಸೋದ್ರಿಂದ ಏನೇನು ಕಾಯಿಲೆಗಳು ಬರುತ್ತೆ, ಡಯಾಬಿಟೀಸ್, ಒಬೆಸಿಟಿ, ಕಾರ್ಡಿಯಾಕ್ ಡಿಸಾರ್ಡರ್, ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಬರೀ ಹೈಜೀನಿಂದ ಮಡಿ ಅಂತ ಅನ್ನುವುದನ್ನು ಅನುಸರಿಸೋಕ್ಕೆ ಆಗದೆ ಎಷ್ಟೆಷ್ಟು ಕಾಯಿಲೆಗಳು ಬರುತ್ತೆ, ಅದರಿಂದ ಎಷ್ಟು ವಿನಾಕಾರಣ ಹಣವನ್ನು ಖರ್ಚು ಮಾಡ್ತೀವಿ ಅಂತ ಅನ್ನೋದನ್ನು ಯೋಚನೆ ಮಾಡಿದಾಗ ಒಂದು ರೀತಿ ಸರಿ ಅಲ್ವಾ? ಜಾತ್ರೆಗಳಲ್ಲಾಗಲಿ, ಪಬ್ಲಿಕ್ ಜಾಗಗಳಲ್ಲಾಗಲಿ ಮಾಂಸದ ಅಡುಗೆಯನ್ನು ವರ್ಜ್ಯ ಮಾಡಿ ಸಸ್ಯಾಹಾರವನ್ನೇ ಕೊಡೋದು ನ್ಯಾಯಯುತವಾಗಿರುವಂತಹ ಒಂದು ವಿಷಯ ಅಂತ ಅನಿಸುತ್ತೆ. ಇಲ್ಲಿ ಪ್ರತಿಷ್ಠೆಯನ್ನು ಪಕ್ಕಕ್ಕೆ ಇಟ್ಟು ವಿದ್ಯಾವಂತರಾಗಿರೋ ಎಲ್ಲರೂ ಯಾವುದು ಸರಿ ಯಾವುದು ಸರಿಯಲ್ಲ ಅಂತ ಯೋಚನೆ ಮಾಡಿ ಸಸ್ಯಾಹಾರದ ಕಡೆಗೆ ಹೋದಾಗ ತುಂಬ ಸುಲಭ, ಮಾಡಿ ಹಾಕೋದು ಸುಲಭ, ಹಣ ಉಳಿಯುತ್ತೆ ಸುಲಭ, ಕಾಯಿಲೆಗಳು ಕೂಡ ಬರೋದಿಲ್ಲ. ಈ ಒಂದು ದೃಷ್ಟಿಯಿಂದ ಸಸ್ಯಾಹಾರವನ್ನು ಸಾರ್ವಜನಿಕ ಜಾಗಗಳಲ್ಲಿ ಮಾಡೋದು, ತಿನ್ನೋದು ಒಳ್ಳೆಯದು.